Hi friend, welcome to my YouTube channel. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗಾಗಲೇ ಗೊತ್ತಾಗ್ತಾ ಇರ್ಬೋದು ಏನು ಅಂತ ಹೇಳಿ. ಹೌದು, ಪುಳಿಯೋಗರೆ. ಇವತ್ತು ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ನಾನು ಪುಳಿಯೋಗರೆ ಗೊಜ್ಜನ್ನ ಮಾಡಿ ಮಡಿಕೊತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಇದು ಒಂದು ವರ್ಷದ ತನಕ ಇಡ್ಬೋದು, ಹಾಳಾಗಲ್ಲ, ಏನಿಲ್ಲ. 1 ಅವರ್ ಮುಂಚೆನೇ ನಾನು ಹುಣಸೆಹಣ್ಣನ್ನು ನೆನೆಸಿದ್ದೆ. ನೆನೆಸಿದಂಥ ಹುಣಸೆಹಣ್ಣನ್ನು ಸೋದಿಸ್ಕೊಂಡಿದ್ದೀನಿ. ಸೋದಿಸ್ಕೊಂಡು ಅದನ್ನೊಂದು ಪಾತ್ರೆಗೆ ಹಾಕಿ ಒಲೆ ಮೇಲೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ನಾನು ಹಸಿ ಮತ್ತು ಕರಿಬೇವು ಮತ್ತು 2 ಸೌಟ್ ಆಗೋಷ್ಟು ಅಚ್ಕಾರದ ಪುಡಿ, 1/4 kg ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇನ್ನೊಂದು ಸರಿ ಖಾರ ಉಪ್ಪು ಎಲ್ಲ ನೋಡ್ಕೊಂಡು ನೀವು ಟೇಸ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಅರಿಶಿನ, ಇಷ್ಟನ್ನು ಸಹ ಒಂದು ಕಡೆ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಕೆಲವೊಂದು ಪೌಡ್ರು ಮಾಡ್ಕೊಬೇಕಾಗುತ್ತೆ. ಅದೇನೇನು ಅಂತ ನೋಡೋಣ ಅಂತ ಬನ್ನಿ. ಧನಿಯಾ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸು ಮತ್ತು ಹೆಸರುಬೇಳೆ, ಚಕ್ಕೆ, ಲವಂಗ, ಇಷ್ಟು ಕಡಲೆ ಇಷ್ಟನ್ನು ಸಹ ನಾನು ಮೊದಲೇ ಹುರಿದು ಮಡಿಕೊಂಡಿದ್ದೀನಿ. ಇದು ಎಳ್ಳು, ಎಳ್ಳು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಮತ್ತು ಕೊಬ್ಬರಿನ ಒಂದೆರಡು ದಿನ ಮುಂಚೆನೇ ತುರಿದು ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೆ. ಅದೇನಕ್ಕೆ ಅಂತ ಆಮೇಲೆ ಹೇಳ್ತೀನಿ ಬನ್ನಿ. ಇಷ್ಟನ್ನು ಸಹ ಒಂದು ಕಾಕಿ ಉರಿಯೋ ಟೈಮ್ ಆಗುತ್ತೆ ಅಂತೇಳಿ ಮೊದಲೇ ಹುರ್ದು ಮಡಿಕೊಂಡಿದ್ದೆ. ಇದು ಇವಾಗ ಅದು ಹುರಿದಿರೋದನ್ನೇ ತೋರಿಸ್ತಾ ಇರೋದು ನಿಮಗೆ. ಇಷ್ಟನ್ನು ಒಂದು ಜಾರಿಗೆ ಹಾಕಿ ಪುಡಿ ಮಾಡ್ಕೊಬೇಕಾಗುತ್ತೆ. ತರಿ ತರಿಯಾಗಿ, ತುಂಬ ತರಿ ತರಿ. ಎಳ್ಳನ್ನ ಸಪ್ರೇಟಾಗಿ ಪುಡಿ ಮಾಡ್ಕೊಬೇಕು. ಎಳ್ಳನ್ನ ಇದ್ರ ಜೊತೇಲಿ ಸೇರಿಸ್ಕೋಬಾರ್ದು. ಇನ್ನೆಲ್ಲದನ್ನು ಒಟ್ಟಿಗೆನೇ ಹಾಕಿ ಈ ಥರ ಹುರ್ಕೊಂಡು ಎಲ್ಲದನ್ನು ಒಟ್ಟಿಗೆನೇ ಹಾಕಿ ಪುಡಿ ಮಾಡ್ಕೊಬೇಕಾಗುತ್ತೆ. ಈ ಥರ ಪುಡಿ ಆಗಬೇಕು. ಮಾಮೂಲಿ ನೀವು ಇದ್ರ ಪುಡಿ ಎಲ್ಲ ಮಾಡ್ತೀರಲ್ವ, ಆ ಥರ ಪುಡಿ ಆಗಬೇಕಾಗುತ್ತೆ ಚೆನ್ನಾಗಿ. ಎಳ್ಳು ಮಾತ್ರ ಈ ಥರ ಒಂದು ಸರಿ ಮಾತ್ರ ಮಿಕ್ಸಿನ ಆನ್ ಮಾಡಿಬಿಟ್ಟು ಆಫ್ ಮಾಡಿಬಿಡ್ಬೇಕು, ಆ ಥರ ಇರಬೇಕದು. ಇದು ಒಣಗಿರೋಂಥ ಕೊಬ್ಬರಿ. ಯಾಕೆ ಒಣಗಿಸಿದ್ದೀನಿ ಅಂತ ಅಂದರೆ ಹಸಿ ಕೊಬ್ಬರಿ ಹಾಕೋದ್ರಿಂದ ಬೇಗ ಹಾಳಾಗುತ್ತೆ. ಈ ಗೊಜ್ಜುನ ನೀವು ಒಂದು ವರ್ಷದ ತನಕ ಇಟ್ಟರು ಏನೂ ಆಗಲ್ಲ. ಆವಾಗಲೇ ಹುಣಸೆ ಹಣ್ಣು ಇಟ್ಟಿದ್ದೆ ಅಲ್ವಾ ಕಾಯಕ್ಕೆ, ನೋಡಿ ಈ ಥರ ಬರಬೇಕು ಕುದಿಯೋದು. ಈ ಥರ ಕುದ್ದಿ ಕುದ್ದಿ ಆದಮೇಲೆ ಇದಕ್ಕೆ ನಾವು ಪೌಡ್ರನ್ನ ಹಾಕಬೇಕಾಗುತ್ತೆ. ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪೌಡ್ರು ಮತ್ತು ಎಳ್ಳು ಮತ್ತು ಕೊಬ್ಬರಿ, ಒಣಗಿಸಿದಂಥ ಕೊಬ್ಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ಮಿಕ್ಸ್ ಮಾಡಾದಮೇಲೆ ಅದನ್ನು ಒಂದು ಅಷ್ಟೊತ್ತು ಎಣ್ಣೆ ಇದರಲ್ಲಿ ಬಿಸಿ ಮಾಡಬೇಕಾಗುತ್ತೆ, ಎಂಥದ್ದು ಕಾಯಿಸ್ಬೇಕಾಗುತ್ತೆ. ಅದಾದಮೇಲೆ ಒಂದು ಲೋಟದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ಯಾಕೆ ಹಾಕೋದು ಅಂತ ಅಂದರೆ ಸ್ವಲ್ಪ ಮೇಲೆ ಎಣ್ಣೆ ಇದ್ದರೆ ಬೇಗ ಹಾಳಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಅಷ್ಟೇ. ಈ ಗೊಜ್ಜು ಇವಾಗ ರೆಡಿಯಾಗಿದೆ. ಇದು ಈ ಥರ ಬರಬೇಕು ನೋಡಿ. ಇಷ್ಟು ಗೊಜ್ಜು ಮಾಡಿಕೊಂಡ್ರೆ ನಮಗೆ ಒಂದು ವರ್ಷದ ತನಕ ಆಗುತ್ತೆ. ಒಂದು ವರ್ಷದ ತನಕ ಮಾತಾಡೋ ಇದಿರಲ್ಲ. ಇವಾಗ ಇದನ್ನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆಗೆ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಕಡಲೆ ಬೀಜ, ಕರಿಬೇವು ಎಲ್ಲದನ್ನು ಮಾಮೂಲಿ ಪುಳಿಯೋಗರೆಗೆ ಹೆಂಗೆ ಒಗ್ಗರಣೆ ಹಾಕ್ಕೊತೀವಿ ಆ ಥರ ಒಗ್ಗರಣೆ ಹಾಕ್ಕೊಂಡು ಈ ಗೊಜ್ಜನ್ನು ಮಾಡಿಟ್ಕೊಂಡಿದ್ವಲ್ಲ ಆ ಗೊಜ್ಜನ್ನು ಹಾಕಿ ಒಗ್ಗರಣೆಯಲ್ಲಿ ಬಾಡಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿ ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್. ಯಾವ ಒಂದು ಪ್ಯಾಕೆಟ್ ಪುಳಿಯೋಗರೆನೂ ಸಹ ಅಷ್ಟು ಚೆನ್ನಾಗಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ಪ್ಲೀಸ್. ಒಂದ್ಸರಿ ಟ್ರೈ ಮಾಡಿದ್ರೆ ನಮಗೂ ಖುಷಿಯಾಗುತ್ತೆ. ಟ್ರೈ ನಾವು ಮಾಡಿದ್ದಕ್ಕೂ ಸಹ ಸಾರ್ಥಕ ಅನಿಸುತ್ತೆ. ನೀವು ಟ್ರೈ ಮಾಡಿಬಿಟ್ಟು ಒಂದು ಕಮೆಂಟ್ ಹಾಕಿದ್ರೆ, ನೀವು ಇದೇ ಥರ ಮಾಡೋಂಗಿದ್ರೆ ಅದನ್ನು ಸಹ ಕಮೆಂಟ್ ಹಾಕಿ, ನಾವು ಹೀಗೆ ಮಾಡಿ ಮಡಿಕೊಳ್ಳೋದು ಅಂತ. ಈ ಥರ ಒಂದು ಬಾಕ್ಸಿಗೆ ಹಾಕಿ ಟೈಟ್ ಮುಚ್ಚಳ ಹಾಕಿ ಇಟ್ಕೊಂಬಿಡೋದು ಅಷ್ಟೇ ಫ್ರೆಂಡ್, ಏನೂ ಆಗಲ್ಲ. Thank you.